ತುಂಬಾ ಕಡಿಮೆ ಬೆಲೆಗೆ ಸಿಗುವಂತಹ ಇಯರಿಂಗ್ಸು ನಾನ್ನೂರು ರೂಪಾಯಿಗೆ ಸಿಗ್ತಾ ಇದೆ ನೋಡಿ. ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ಸೊ ಕರೆ ಮಾಡಿ ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈ ಒಂದು ಬ್ಯಾಂಗಲ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಬ್ಯಾಂಗಲ್ಸ್ ಬಂದ್ಬಿಟ್ಟು ಐನೂರ ಅರವತ್ತು ರೂಪಾಯಿಗೆ ಕೊಡ್ತಾ ಇದ್ದೀನಿ. ಸೊ ಎರಡು ಗ್ಯಾರಂಟಿ ಬಳೆ ಇದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ. ನೀವು ನೋಡ್ಬೋದು, ಸ್ಟೋನ್ ಹಾಕಿದ್ದೀನಿ. ಸೊ ಮಧ್ಯದಲ್ಲಿ ಗ್ಯಾರಂಟಿ ಟೂ ಇಯರ್ಸ್ ಇದೆ, ಮಿಸ್ ಮಾಡ್ಕೊಂಬಿಡಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಸ್ ಕೊಡ್ತೀವಿ. ಸೊ ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ನಾನು ನಂಬರ್ ಮೆನ್ಷನ್ ಮಾಡಿದ್ದೀನಿ, ನಂಬರ್ ನಂಬರ್ಗೆ ಕರೆ ಮಾಡಿ. ನೀವು ನೋಡಿ, ತುಂಬಾ ಚೆನ್ನಾಗಿದೆ ಬ್ಯಾಂಗಲ್ಸು ಮತ್ತು ಡಿಸೈನ್ಸ್ ಇರೋದ್ರಿಂದ ಒಂದು ಏನಿಲ್ಲ ಅಂದರೂ ಸೊ ಫೈವ್ ಫಿಫ್ಟಿ ರುಪೀಸ್ಗೆ ನಾನು ಟೂ ಬ್ಯಾಂಗಲ್ಸ್ನ ಕೊಡ್ತಾ ಇದ್ದೀನಿ. ಸೊ ಆರಾಮಾಗಿ ನೀವು ಹಾಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರ ಮಧ್ಯದಲ್ಲಿ ನೀವು ಬೇರೆ ರೀತಿಯ ಬಳೆನೂ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊತೀನಿ. ನೀವು ನೋಡಿ, ಅಪ್ಪ ಅಲ್ಲಿ ಏನಪ್ಪ ಅಂದರೆ ಪಿಂಕ್ ಕಲರ್ ಸ್ಟೋನ್ನ ಯೂಸ್ ಮಾಡಿದ್ದೀವಿ ವರ್ಕಿಗೆ. ಚೆನ್ನಾಗಿರುತ್ತೆ ಒಂಥರ ಸಿಂಪಲಾಗಿ ಅಂತಲೇ ಹೇಳ್ಬೋದು. ಬರೀ ಐನೂರ ಅರವತ್ತು ರೂಪಾಯಿಗೆ ಸಿಗ್ತಾ ಇದೆ. ಬೇಕು ಅಂದರೆ ಕರೆ ಮಾಡಿ. ಫ್ರೆಂಡ್ಸ್, ಈ ಶಾರ್ಟ್ ಮಂಗಲ ಚೈನು ತುಂಬ ಜನ ಕೇಳ್ತಾಯಿದ್ರು, ಶಾರ್ಟ್ ಮಂಗಲ ಚೈನು ಬಗ್ಗೆ ತಿಳಿಸ್ಕೊಡಿ ಅಂತ. ಅವ್ರಿಗೋಸ್ಕರ ಇದು ಡಿಸೈನು. ಏನಾದರೂ ನೀವು ಬರೀ ಶಾರ್ಟ್ ಮಂಗಲ ಚೈನ್ ತೊಗೊಳಂಗಿದ್ರೆ ಚೈನ್ ತೊಗೊಳ್ಳಿ, ಇಲ್ಲ ಸಪ್ರೇಟ್ ಪೆಂಡೆಂಟ್ ಬೇಕೆಂದರೆ ಸಪ್ ಸಪ್ರೇಟ್ ಪೆಂಡೆಂಟು ಸಹ ಕೊಡ್ತೀವಿ. ತುಂಬಾ ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ನಾನು ಶಾರ್ಟ್ ಮಂಗಲ ಚೈನಲ್ಲಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ಸ್ ಬೇಕಾರೋ ಡಿಸೈನ್ಸ್ನ ನೀವು ಪರ್ಚೇಸ್ ಮಾಡ್ಕೊಬೋದು. ಹಾಗೆ ಹೇಳ್ದಂಗೆ ಸೊ ನೋಡಿ, ಅದು ತಾಲಿ ಸರ ಹೇಳ್ತಾ ಇದ್ದೀನಲ್ಲ, ಅದರಲ್ಲಿ ಪೆಂಡೆಂಟ್ ಇದೆ, ತಾಲಿ ಥರ ಬಂದಿದೆ. ನಿಮಗೆ ಯಾವ ಥರ ಬೇಕೋ ಆ ಥರ ನಾನು ಕೊಡ್ತೀನಿ. ಸೊ ಫ್ರೀ ಶಿಪ್ಪಿಂಗ್ ಇದೆ, ಆಲ್ ಇಂಡಿಯಾ ಫ್ರೀ ಡೆಲಿವರಿ ಅಂತಲೇ ಹೇಳ್ತಾ ಇದ್ದೀನಿ. ನೋಡಿ, ಇದು ಪೆಂಡೆಂಟು, ಇದು ತಾಲಿ ಸರ, ಎಲ್ಲ ರೀತಿಯಲ್ಲೂ ಸಹ ನಮ್ಮಲ್ಲಿ ಲಭ್ಯವಿದೆ. ಬೇಕು ಅಂದರೆ ಎಸ್ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮ ಅಡ್ರೆಸ್ನ ನಮಗೆ ಕಳಿಸಿದ್ರೆ ಸೊ ಆ ಅಡ್ರೆಸ್ಗೆ ನಾವು ನಿಮಗೆ ಆನ್ಲೈನ್ ಮೂಲಕ ತಲುಪಿಸ್ತೀವಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಕಮೆಂಟ್ಸ್ ಮಾಡಿ ತಿಳಿಸಿ. ಫೋನ್ ನಂಬರ್ ಬಂದು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀವಿ. ನಿಮಗೆ ಯಾವ ಒಂದು ಡಿಸೈನ್ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಮಗೆ ಫೋಟೋನೂ ಸಹ ಕಳಿಸ್ಬೋದು. ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ದಾಬಸ್ಪೇಟೆಯಲ್ಲಿ ನಂಬರ್ ಒನ್ ಶಾಪ್ ಇದೆ. ಆ ಒಂದು ಶಾಪ್ಗೆ ಬಂದು ವಿಸಿಟ್ ಕೊಟ್ಟರೆ ಎಲ್ಲ ರೀತಿಯ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಕಲೆಕ್ಷನ್ ಸಿಗುತ್ತೆ. ಫ್ರೆಂಡ್ಸ್, ಇದು ಸಹ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿರೋದು. ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ಒಂದು ಸತಿ ಭೇಟಿ ಕೊಡಿ. ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂಥದ್ದಾಗಿರ್ಬೋದು, ಬೆಳ್ಳಿಯಲ್ಲಿ ಮಾಡಿಸಿರುವಂಥ ವಾಲೆ ಆಗಿರ್ಬೋದು, ಸರ ಎಲ್ಲ ಕಲೆಕ್ಷನ್ನು ಸಿಗ್ತಾ ಇದೆ. ಈ ಒಂದು ಮಾಟಿಗೆ ನೋಡಿ ಎಡ್ಜಸ್ ಬಂದು ಅಲ್ಲಿ ಸ್ಟೋನ್ ಹಾಕಿದ್ದಾರೆ. ಮತ್ತು ತಿರ್ಪ ನೋಡ್ಬೋದು ನೀವು. ಈ ಒಂದು ಬೆಳ್ಳಿ ಮೋಡ ಮುತ್ತಿನ ಓಲೆ ಜುಮ್ಕೆ ಸೇಮ್ ಚಿನ್ನದ ಥರನೇ ಇದೆ. ಇದು ಬಂದು ಸೊ ಆರ್ಟಿಫಿಷಿಯಲ್ ಅಂದರೆ ಒನ್ ಗ್ರಾಮ್ ಗೋಲ್ಡಲ್ಲಿ ರೆಡಿ ಮಾಡಿದ್ದೀವಿ. ಇದರಲ್ಲಿ ಕಲರ್ ವೈಸ್ ಇರುತ್ತೆ, ಮೆರೂನ್ ಇದೆ ಮತ್ತು ವೈಟು, ಗ್ರೀನು ಎಲ್ಲ ರೀತಿಯ ಕಾಂಬಿನೇಷನ್ಸ್ಗೂ ಸಹ ಸಿಗುತ್ತವೆ. ನೀವು ಬೇಕು ಅಂದರೆ ಸೊ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ವಿಸಿಟ್ ಕೊಡಿ. ನೋಡಿ, ಅವ್ರ ನಂಬರ್ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಎಲ್ಲ ರೀತಿಯ ಒಡವೆಗಳ ಕಲೆಕ್ಷನ್ನು ದಾಬಸ್ಪೇಟೆಯಲ್ಲಿರುವಂಥ ಅವರ ಒಂದು ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ಭೇಟಿ ಕೊಟ್ಟರೆ ನಿಮಗೆ ಸಿಗ್ತವೆ ಅಂತಲೇ ಹೇಳ್ತಾ ಇದ್ದೀನಿ. ಎರಡು ವರ್ಷ ಗ್ಯಾರಂಟಿ ಇರುತ್ತೆ. ಇದು ಪಂಚಲೋಹದಿಂದ ಮಾಡಿರೋದ್ರಿಂದ ಸೊ ನೀವು ಡೈಲಿ ಹಾಕ್ಕೊಂಡ್ರು ಯಾವುದೇ ರೀತಿಯ ಬಣ್ಣ ಹೋಗಲ್ಲ. ನೋಡಿ, ಹಾಕ್ಕೊಂಡು ತೋರಿಸ್ತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ, ಔಟ್ಲುಕ್ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಫ್ರೆಂಡ್ಸ್, ರಾಮ್ಲೀಲಾ ಇಯರಿಂಗ್ಸಲ್ಲಿ ಈಗ ನಾನಾ ರೀತಿ ಬರ್ತಾ ಇದ್ದಾವೆ, ನೀವು ನೋಡಿರ್ಬೋದು. ಆಲ್ಮೋಸ್ಟು ಪಿಂಕ್ ಪರ್ಲ ಯೂಸ್ ಮಾಡಿ ಮಾಡಿರುವಂಥ ರಾಮ್ಲೀಲಾ ಇಯರಿಂಗ್ಸ್ ತೋರಿಸಿ ಅಂತ ಹೇಳ್ತಿದ್ರು, ಅವ್ರಿಗೋಸ್ಕರ ತೊಗೊಂಬಂದಿದ್ದೀವಿ. ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬರೀ ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ರಾಮ್ಲೀಲಾ ಇಯರಿಂಗ್ಸು ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಬೇಕು ಅಂದರೆ ನಂಬರ್ಗೆ ಕರೆ ಮಾಡಿ ವಾಟ್ಸಪ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಒಂದು ರಾಮ್ಲೀಲಾ ಇಯರಿಂಗ್ಸು ಸಿಗ್ತಾ ಇದೆ ಫ್ರೆಂಡ್ಸ್. ಅದ್ರಾಗೂ ಸಹ ಕಲರ್ ವೈಸು ಕೊಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಕಲರ್ ನೋಡ್ಬೋದು, ಪಿಂಕಲ್ಲಿ ಜಾಸ್ತಿ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಪಿಂಕಲ್ಲಿ ತೋರಿಸ್ತಾ ಇದ್ದೀನಿ. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನ್ ಇರೋವಂಥದ್ದಾಗಿರ್ಬೋದು, ವೈಟ್ ಪರ್ಲ್ ಯೂಸ್ ಮಾಡಿರೋವಂಥದ್ದು. ಸೊ ಬರೀ ಪಿಂಕ್ ಪ್ಲೈನ್ ಅದರಲ್ಲೂ ಸಹ ಸಿಗ್ತಾ ಇದೆ. ಬರೀ ಫೋರ್ ಹಂಡ್ರೆಡ್ ರುಪೀಸ್ಗೆ ಮಿಸ್ ಮಾಡ್ಕೊಂಬಿಡಿ. ಒಳ್ಳೊಳ್ಳೆ ಕಲೆಕ್ಷನ್ ಇಯರಿಂಗ್ಸ್ ಇದು, ನಿಮಗೋಸ್ಕರ ತೊಗೊಂಬಂದಿದ್ದೀನಿ ಹೊಸ ಹೊಸ ಡಿಸೈನ್ಸಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ, ಸೊ ಪರ್ಚೇಸ್ ಮಾಡಿ.